ಮಾನ್ಯ ಶಾಸಕರಲ್ಲಿ ಒಂದು ವಿನಂತಿ, ಈ ಕಡೆ ಗರಡಿ ಮನೆ ಕಡೆ ಒಂಚೂರು ಏನಾದ್ರೂ ಒಂದು ಒತ್ತು ಕೊಡಿ. ಆ ಹೊಸ ಬ್ಯಾಚ್ ರೆಡಿ ಆಗ್ತಿರೋದ್ರಲ್ಲಿ ಆಲ್ರೆಡಿ ನಾಲ್ಕು ಜನ ಸ್ಟೇಟ್ ಲೆವೆಲ್ ಸೆಲೆಕ್ಷನ್ ಆಗಿದ್ದಾರೆ. ಸುಮಾರು ಒಂದ್ ಇಪ್ಪತ್ತು ಜನ ಇಪ್ಪತ್ತೈದು ಜನ ಹುಡುಗರು ಒಳಗೆ ಇಳಿದು ಆ ಮಟ್ಟಿನ ಹೊಡೆದು ಆ ತೆಂಗಿನಕಾಯಿನ ಹುಡುಕ್ತಾರೆ.
ಮಾಗಡಿಯಲ್ಲಿದೆ ಜೋಗಪ್ಪನವರ ವ್ಯಾಯಾಮ ಶಾಲೆ. ಪ್ರಸಿದ್ಧ ಕುಸ್ತಿಪಟುಗಳು ತರಬೇತಿ ಪಡೆದ ಸ್ಥಳ. ಇಲ್ಲಿ ತರಬೇತಿ ಪಡೆದ ಕುಸ್ತಿಪಟುಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆ. ಮಾನ್ಯ ಮಾಗಡಿಯ ಶಾಸಕರು ಗರಡಿ ಮನೆಯತ್ತ ಗಮನ ಹರಿಸಬೇಕಾಗಿ ವಿನಂತಿ. ಗರಡಿ ಮನೆ ಎಂಬುದು ಕುಸ್ತಿ ಮತ್ತು ಇತರ ವ್ಯಾಯಾಮಗಳನ್ನು ಮಾಡುವ ಸ್ಥಳವಾಗಿದೆ. ಗರಡಿ ಮನೆಗಳು ಯುವಕರಿಗೆ ದೈಹಿಕ ಬಲವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತಿದ್ದವು ಮತ್ತು ಹೋರಾಟಗಾರರಿಗೆ ಕುಸ್ತಿ ತರಬೇತಿಯನ್ನು ನೀಡುತ್ತಿದ್ದವು. ಗರಡಿ ಮನೆಯ ಸಂಸ್ಕೃತಿಯು ದೇಹವನ್ನು ಯುದ್ಧದ ಸಾಧನವನ್ನಾಗಿ ಪರಿಗಣಿಸುವ ಹಳೆಯ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತದೆ.
हनुमान की जय, सुपुत्र हनुमान की वायु सुपुत्र हनुमान की पवन सुपुत्र हनुमान की गड़ी आंजनेय स्वामी की मौलाली की जोगप्पा ताली वाली की मागड़ी रंगनाथ स्वामी की छत्रपति शिवाजी महाराज की।
ಗರಡಿ ಮನೆಗಳು ವಿಶೇಷವಾದ ಕೆಂಪು ಮಣ್ಣಿನಿಂದ ಕೂಡಿದ್ದ ಅಖಾಡವನ್ನು ಹೊಂದಿರುತ್ತವೆ. ಅಲ್ಲಿ ಮೈದಾನವನ್ನು ಸಿದ್ಧಪಡಿಸಲು ಮಣ್ಣನ್ನು ಎತ್ತಿ ಎತ್ತಿ ಹಾಕುವ ಮೂಲಕ ಸ್ನಾಯುಗಳನ್ನು ಬಲಪಡಿಸುತ್ತದೆ. ಈ ಸ್ಥಳವು ತರಬೇತಿ, ಪೋಷಣೆ ಮತ್ತು ಕಟ್ಟುನಿಟ್ಟಾದ ಜೀವನ ಶೈಲಿಯನ್ನು ಒಳಗೊಂಡಿರುತ್ತದೆ. ನಮ್ಮ ಕನ್ನಡ ಚಿತ್ರರಂಗದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮಯೂರ ಚಿತ್ರದಲ್ಲಿಯೂ ಸಹ ಗರಡಿ ಮನೆಗಳ ಚಿತ್ರಣವನ್ನು ಕಾಣಬಹುದು.
ಇವತ್ತು ಏನು ಇಡೀ ಹಿಂದೂ ರಾಷ್ಟ್ರ ವಿಜಯದಶಮಿ ಹಾಗೂ ಆಯುಧ ಪೂಜೆಯನ್ನ ಆಚರಿಸ್ಕೊಂಡ್ಬರ್ತಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಕೂಡ ಜೋಗಪ್ಪ ವ್ಯಾಯಾಮ ಶಾಲೆಯಲ್ಲಿ ಆಯುಧ ಪೂಜೆಯ ದಿವಸ ಈ ಒಂದು ಮಟ್ಟಿಯನ್ನ ಆ, ಅಣಿ ಮಾಡಿ ಈ ದಿವಸ ಪೂಜೆ ಮಾಡಿ ಇವತ್ತು ಮಟ್ಟಿ ಹೊಡೆಯುವಂತ ಕಾರ್ಯಕ್ರಮ ಮತ್ತು ತಳಿಗೆ ಪೂಜೆಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಈಗ ನಡೆದಿರೋದು ತಳಿಗೆ ಪೂಜೆ ಕಾರ್ಯಕ್ರಮ. ಇವತ್ತು ಸಂಜೆ ಮಟ್ಟಿ ಹೊಡೆಯುವಂತ ಕಾರ್ಯಕ್ರಮ ಇರ್ತದೆ. ಇದು ಈ ವ್ಯಾಯಾಮ ಶಾಲೆ ಸರಿಸುಮಾರು ನೂರು ವರ್ಷಗಳ ಇತಿಹಾಸ ಇರತಕ್ಕಂತ ಆ, ಒಂದು ಜೋಗಪ್ಪನವರ ವ್ಯಾಯಾಮ ಶಾಲೆ ಅಂತೇಳಿ. ಜೋಗಪ್ಪನವರು ಕೂಡ ಒಬ್ಬ ಪೈಲ್ವಾನರಾಗಿರ್ತಾರೆ. ಅವರ ಹೆಸರ ಮೇಲೆ ಈ ಒಂದು ಜೋಗಪ್ಪ ವ್ಯಾಯಾಮ ಶಾಲೆ ನಡ್ಕೊಂಡ್ ಬಂದಿರ್ತದೆ. ಈ ಒಂದು ವ್ಯಾಯಾಮ ಶಾಲೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರನ್ನು ಕೂಡ ಮಾಡಿದೆ. ಇಲ್ಲಿ ಸಾವಿರಾರು ಮಂದಿ ಪೈಲ್ವಾನರುಗಳು ಇಲ್ಲಿ ತಯಾರಾಗಿರುವಂತಹ ಗರಡಿ ಕೂಡ ಇದು. ದಿವಂಗತ ಕೀರ್ತಿಶೇಷ ತಮ್ಮಯ್ಯನವರು ಇರ್ಬೋದು, ನಾರಾಯಣ್ ಸಿಂಗ್ ಅವರು ಇರ್ಬೋದು, ಆ, ಈ ರೀತಿ ಅನೇಕ ಪೈಲ್ವಾನರುಗಳು ಇಲ್ಲಿ ಸಾವಿರಾರು ಯುವಕರುಗಳಿಗೆ ಇಲ್ಲಿ ತಾಲೀಮನ್ನ ಹೇಳ್ಕೊಟ್ಟಿದ್ದಾರೆ. ವರ್ಷ ಇಡೀ ಇಲ್ಲಿ ತಾಲೀಮ್ ನಡೆಸಿದಂತ ಯುವಕರು ಕಾಮನ ಹಬ್ಬದಲ್ಲಿ ಹಿಂದೆನೂ ಕೂಡ ಈಗಲೂ ಕೂಡ ಅವರ ಕೈ ಚಳಕಗಳನ್ನ, ಅವರ ಕರಸತ್ ಕಸರತ್ತುಗಳನ್ನ ಕಾಮನ ಹಬ್ಬದ ದಿವಸ ಪ್ರದರ್ಶನ ಮಾಡ್ತಾರೆ. ಪ್ರಸ್ತುತ ರಾಷ್ಟ್ರ ಮಟ್ಟದಲ್ಲಿ ಆ, ಪ್ರತಿನಿಧಿಸ್ತಿರ್ತಕ್ಕಂಥ ಪೈಲ್ವಾನರು.
ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ಈ ಹಿಂದೆ ಇಲ್ಲಿ ಒಂದು ಕುಸ್ತಿಯನ್ನ ಮಾಡಿದಂತವ್ರು ರಂಗನಾಥ್ ಮೇಷ್ಟ್ರು ಇರ್ಬೋದು, ದಿವಂಗತ ಗಂಗಾಧರಪ್ಪನವ್ರು ಇರ್ಬೋದು, ಬಡಗಿ ಸಿದ್ದಪ್ಪನವರ ಮನೆತನದವ್ರು ಇರ್ಬೋದು, ಹೀಗೆ ಹಲವಾರು ಜನ ಇಲ್ಲಿ ಕಸರತ್ತುಗಳನ್ನ ಮಾಡಿ ತಮ್ಮದೇ ಆದಂತ ಹೆಸರನ್ನ ಮಾಡಿದ್ದಾರೆ. ಲಚ್ಚಿ ಇರ್ಬೋದು, ಮತ್ತೆ ಅಣ್ಣಂಗಡಿ ಈರಣ್ಣವರು ಅವರು ಕೂಡ ಇಲ್ಲಿ ತಾಲೀಮನ್ನ ನಡೆಸ್ತಂತವ್ರು ಕೂಡ. ಅದೇ ರೀತಿ ನಾನು ಕೂಡ ಈ ಗರಡಿ ಮನೆ ಹುಡುಗನಾಗಿ ನಾನು ಕೂಡ ನನ್ನ ಸಣ್ಣ ವಯಸ್ಸಿನಲ್ಲಿ ಇಲ್ಲಿ ವ್ಯಾಯಾಮವನ್ನ ಮಾಡೋದು ನಾನು ಕೂಡ ಇಲ್ಲಿ ಬರ್ತಾ ಇದ್ದೆ.
ಮಾಗಡಿ ತಾಲೂಕು ಜೋಗಪ್ಪ ಗರಡಿ ಇಲ್ಲಿ ಸುಮಾರು ಪೈಲ್ವಾನ್ರುಗಳು ತಯಾರಾಗಿ ಹೋಗವ್ರೆ. ಇವಾಗ ನಾವು ಇಲ್ಲಿ ನಾರಾಯಣ ಸಿಂಹ ಅಂತ ಇದ್ದು ನಮ್ಮ ಗುರುಗಳು, ಅವರು ಕಾಲವಾದ್ರು. ಅದರಿಂದ ಇಲ್ಲಿ ಸಹ ಒಂದು ಸುಮಾರು ನೂರಾರು ಜನ ಹುಡುಗರು ತಯಾರಾಗಿ ಹೋಗಿದ್ದಾರೆ. ಈಗ ಒಂದು ಮಟ್ಟಿ ಪೂಜೆ ಅಂತ ಮಾಡ್ತಾ ಇದೀವಿ ನಾವು. ವರ್ಷ ವರ್ಷ ಮಟ್ಟಿ ಪೂಜೆ ನಾವು ಮಾಡಿ ಈ ಹುಡುಗರು ಒಂದು ಐವತ್ತು ಅರವತ್ತು ಜನ ಹುಡುಗರು ಬರ್ತಾ ಇದ್ದಾರೆ. ಹಿಂಗೆ ಇದ್ವಾಗ ಒಳ್ಳೊಳ್ಳೆ ಕುಸ್ತಿ ಮಾಡವ್ರೆ ಪೈಲ್ವಾನ್ರುಗಳು. ನಮ್ಮ ಮಾಗಡಿಲಿ ಪೈಲ್ವಾನ್ರುಗಳು ಅವರೇ, ರಂಗನಾಥ್ ಮೇಷ್ಟ್ರ ಅವರೇ, ತಮ್ಮಣ್ಣರವರೇ, ನಾರಾಯಣ ಸಿಂಗ್ ನಮ್ಮ ಗುರುಗಳು ಎಲ್ಲ ಅವ್ರೆ. ಇಲ್ಲಿ ತಯಾರಾಗಿ ಹೋದವರು ತುಮಕೂರು ಪುಟ್ಟಣ್ಣವರು, ಅವರು ಅಲ್ಲಿ ಇಲ್ಲೇ ತಯಾರಾಗಿದ್ದವರು. ಅಂತ ಗುರುಗಳಿಂದ ಈ ತಾಲಿಬಾಲು ಈ ಜೋಗಪ್ಪ ಗರಡಿ ಆ ಸುಮಾರು ಒಂದು ಐವತ್ತು ಜನ ಹುಡುಗರಿದ್ದಾರೆ.
ರಾಜ್ಯ ಮಟ್ಟಕ್ಕೆ.
ರಾಜ್ಯ ಮಟ್ಟದ ಸೆಲೆಕ್ಷನ್ ಆಗಿ ಪಂಜಾಬ್, ಹರಿಯಾಣ ಎಲ್ಲ ಹೋಗಿದ್ದಾರೆ, ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಈ ಒಂದು ಮೂವತ್ನಾಲ್ಕು ಜನ ಹುಡುಗರಿದ್ದಾರೆ, ತಯಾರು ಮಾಡ್ತಾ ಇದ್ದೀವಿ ನಾವು. ನಮ್ಮ ಹೆಸರು ಮುನ್ಸಾಮಯ್ಯ, ಪೈಲ್ವಾನ್ ಮುನ್ಸಾಮಯ್ಯ.
ನಮಸ್ತೆ, ನನ್ನ ಹೆಸರು ಯಶವಂತ್ ಕುಮಾರ್ ಅಂತ ಅಂದ್ಬಿಟ್ಟು. ಇದೇ ಗ ಜೋಗಪ್ಪ ವ್ಯಾಯಾಮ ಶಾಲೆಯಲ್ಲಿ ನಾವು ಕೂಡ ಕಸರತ್ತು ಮಾಡಿರೋಂಥವ್ರು. ಇಲ್ಲಿ ಒಂದು ತುಂಬಾ ಜನ ಹುಡುಗರು ಆಲ್ರೆಡಿ ರೆಡಿಯಾಗಿ ಆಚೆ ಹೋಗಿ ತುಂಬಾ ಹೆಸರು ಮಾಡಿರೋರು ಉಂಟು. ಈಗ ಹೊಸ ಹೊಸ ಬ್ಯಾಚು ಈಗ ತಾನೇ ರೆಡಿ ಆಗ್ತಾ ಇದೆ. ಆ ಹೊಸ ಬ್ಯಾಚ್ ರೆಡಿ ಆಗ್ತಿರೋದ್ರಲ್ಲಿ ಆಲ್ರೆಡಿ ನಾಲ್ಕು ಜನ ಸ್ಟೇಟ್ ಲೆವೆಲ್ ಸೆಲೆಕ್ಷನ್ ಆಗಿದ್ದಾರೆ. ದಯವಿಟ್ಟು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟು, ಸರ್ಕಾರದ ಕಡೆಯಿಂದ ಇಲ್ಲಿ ಏನಾದ್ರೂ ಒಂದು ಅನುದಾನನೋ ಅಥವಾ ಒಂದು ಎಕ್ವಿಪ್ಮೆಂಟ್ಸೋ ಏನಾದ್ರೂ ಕೂಡ ಆ, ಒಂದು ದಾರಿ ಮಾಡ್ಕೊಡ್ಬೇಕು ಹುಡುಗರುಗಳಿಗೆ. ಏನು ಎಕ್ವಿಪ್ಮೆಂಟ್ಸ್ ಇಲ್ಲ, ಆಲೆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡೇನೆ ಇವತ್ತಿಗೂ ಕೂಡ ತಾಲೀಮ್ ಮಾಡ್ತಾ ಇದ್ದಾರೆ. ಆಮೇಲೆ ಈಗಿನ ಹುಡುಗರು ಹುಡುಗರು ಎಲ್ಲ ಜಿಮ್ಮು ಆ ಕಡೆ ಎಲ್ಲ ಹೋಗ್ತಾರೆ. ಜಿಮ್ಗೆ ಹೋಗ್ಲಿ ಬೇಡ ಅಂತ ಹೇಳಲ್ಲ, ಬಟ್ ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದ್ ಮಾ ಇದಕ್ಕೂ ಅದಕ್ಕೂ ತುಂಬಾ ವ್ಯತ್ಯಾಸ. ಯಾಕೆ ಅಂತ ಅಂದ್ರೆ ಇಲ್ಲಿ ಸುಮಾರು ವರ್ಷ ಒಂದ್ ಒಂದ್ ವರ್ಷ ಮಾಡ್ಬಿಟ್ರು ಅದೇ ಮೈ ಕಟ್ಟಿರುತ್ತೆ. ಆ- ಅಲ್ಲಿ ನಾವು ತಪ್ಪು ಅಂತ ಹೇಳಲ್ಲ, ಬಟ್ ಹುಡುಗರು ಈ ಕಡೆ ಜಾಸ್ತಿ ಮಕ ಮಾಡ್ಬೇಕು. ಈ ಕಡೆ ಬಂದು ಲಂಗೋಟ್ ಕಟ್ಟಿ ಸಾಧನೆ ಮಾಡಿದ್ರೆ ಅವ್ರ ದೇಹ ಒಳ್ಳೇದು, ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಅನ್ಬಿಟ್ಟು ಹೇಳಕ್ ಇಷ್ಟಪಡ್ತೀವಿ.
ಮಟ್ಟಿ ಪೂಜೆ ಏನ್ ವಿಶೇಷ?
ಸರ್, ಮಾಮೂಲಿ ವಿಶೇಷತೆ ಅಂತ ಏನಲ್ಲ, ವರ್ಷ ವರ್ಷನೂ ಮಾಡೋದೇನೇನೆ, ಪ್ರತಿ ವರ್ಷನೂ ಮಾಡುವಂಥದ್ದೇನೇನೆ. ಆ ದಸರಾ ಟೈಮಲ್ಲಿ ಆಯುಧ ಪೂಜೆಯಲ್ಲಿ ಮಟ್ಟಿ ಎಲ್ಲ ಅಣಿ ಮಾಡಿ ಒಂಬತ್ತು ದಿನ ಪೂಜೆ ಮಾಡಿ ಒಂಬತ್ತನೇ ದಿನಕ್ಕೆ ಅದ್ರೊಳಗಡೆ ತೆಂಗಿನಕಾಯಿ ಇಟ್ಟಿರ್ತೀವಿ. ಅಂದ ಸುಮಾರು ಒಂದ್ ಇಪ್ಪತ್ತು ಜನ ಇಪ್ಪತ್ತೈದು ಜನ ಹುಡುಗರು ಒಳಗೆ ಇಳ್ದು ಆ ಮಟ್ಟಿನ ಒಡೆದು ಆ ತೆಂಗಿನಕಾಯಿನ ಹುಡುಕ್ತಾರೆ, ಅವ್ರಿಗೆ ಪ್ರಶಸ್ತಿ ಕೊಡ್ತಾರೆ. ಈ ತರ ಪೂಜೆ ನಡ್ಕೊಂಡು ಹೋಗ್ತದೆ. ವರ್ಷ ವರ್ಷದ ವರ್ಷ ವರ್ಷದನು ಪೂಜೆ ನಡ್ಕೊಂಡು ಹೋಗ್ತದೆ. ದಯವಿಟ್ಟು ನಮ್ ಕಡೆಯಿಂದ ಮಾನ್ಯ ಶಾಸಕರಲ್ಲಿ ಒಂದು ವಿನಂತಿ, ಈ ಕಡೆ ಗರಡಿ ಮನೆ ಕಡೆ ಒಂಚೂರು ಏನಾದ್ರೂ ಒಂದು ಒತ್ತು ಕೊಡಿ ಹುಡುಗರು ಇದನ್ನ. ಯಾಕೆ ಅಂತ ಅಂದ್ರೆ ಇಲ್ಲಿ ಗರಡಿ ಮನೆಗೆ ಬರೋರೆಲ್ಲ ಬಡವ್ರ ಮಕ್ಳೇನೇನೆ, ಯಾರು ಫೀಸ್ ಕೊಟ್ಟಿ ಅಲ್ಲಿ ಹೋಗಿ ಮಾಡಕ್ ಆಗ್ದಲೇ ಇರೋಂಥವ್ರೆ ಇಲ್ಲಿ ಬರೋದು. ಅವರು ಟ್ಯಾಲೆಂಟು ಇಲ್ಲಿ ಒಂದೇನೋ ಒಂದು ಆಚೆಗೆ ಬರ್ತದೆ ಅನ್ನೋದು ನಮ್ ಕಡೆಯಿಂದ ಒಂದು ರಿಕ್ವೆಸ್ಟ್.
रामचंद्र महाराज की, रामन भट्ट हनुमान की, शूरा शूरा ಧೀರ ಹನುಮಾನ್ की, ಗಡಿ ಆಂಜನೇಯ ಸ್ವಾಮಿ की, ಮೌಲಾಲಿ की, ಯೋಗಪ್ಪ ತಾಲಿವಾಲಿ की, ಛತ್ರಪತಿ ಶಿವಾಜಿ ಮಹಾರಾಜ್ की, ಮಾಗಡಿ ರಂಗನಾಥ ಸ್ವಾಮಿ की.